ಇಮಿಡಿಯೇಟ್ಲಿ ರೈಲ್ವೆ ಸ್ಟೇಷನ್ ಹೋಗೋಣ ಅಂತ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಒಂದು ಕಾಲ್ ಬಂತು, ಗೋಕರ್ಣ ಆರು ದಿನ ಇದೆ, ಗೋಕರ್ಣ ಮುರುಡೇಶ್ವರ ಉಡುಪಿ ಮಂಗಳೂರು ಅಂತೇಳಿ. ಆಯಿತು ಅಂತೇಳಿ ನಾನು ಬಾಡಿಗೆ ಮಾತಾಡಿಕೊಂಡೆ. ಮಾತಾಡಿದ ತಕ್ಷಣ ಇಮಿಡಿಯೇಟ್ಲಿ ಹಾಫ್ ಆನ್ ಅವರಲ್ಲಿ ರೈಲ್ವೆ ಸ್ಟೇಷನ್ಗೆ ಬರ್ತಾರೆ ಕಸ್ಟಮರು, ಪಿಕಪ್ ಮಾಡು ಅಂತ ಹೇಳಿದರು. ಆಯಿತು ಅಂತ ಹೇಳ್ಬಿಟ್ಟು ದೇವ್ರ ನಮಸ್ಕಾರ ಮಾಡಿ ಹೊರಟೇ ಬಿಟ್ಟೆ. ಅಲ್ಲಿಂದ ವಾಪಸ್ಸು ಏನಪ್ಪ ಇದು, ದೇವ್ರ ನಮಸ್ಕಾರ ಮಾಡಿದ ತಕ್ಷಣ ಬಾಡಿಗೆ ಬಂತಲ್ಲ, ದೇವ್ರ ನಮಸ್ಕಾರ ಮಾಡಿಕೊಂಡು ವಾಪಸ್ ಹಂಗೆ ಗೋಕುಲ್ ರೋಡ್ ಹಿಡ್ಕೊಂಡು ಹೊಸೂರು ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಹಾಸಿ ಬಂದೆ. ಬಂದ ತಕ್ಷಣ ಇಲ್ಲಿ ಬ್ರಿಡ್ಜ್ ಬೇರೆ ಕಟ್ತಿದ್ದಾರೆ. ರೋಡ್ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಬಟ್ ಅಲ್ಲಿ ಇಲ್ಲಿ ತೆಗ್ಗಿರೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಕೇಳಿಸಲ್ಲ. ಇವರಲ್ಲೇ ಬೈಕಲ್ಲಿ ನೋಡಿದ್ರೆ ಬರೀ ಇವ್ರು ಬೇರೆ ಏರ್ಬಡ್ಸ್ ಹಾಕೊಂಡು ಓಡಿಸ್ತಾರೆ, ಅವ್ರು ನೋಡಿದ್ದು ಕೇಳಿಸಲ್ಲ. ಅಲ್ಲಿ ಇಲ್ಲಿ ಬೇರೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿಂದ ವಾಪಸ್ಸು ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿಂದ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಮುಂದ್ಗಡೆ ಹಾಸಿ ಹೋಗ್ತಾ ಇದ್ದೆ. ಹಾಗೆ ನಮ್ಮ ಬಾಸ್ ಆಂಜನೇಯಂಗೆ ಒಂದು ನಮಸ್ಕಾರ ಮಾಡಿಬಿಟ್ಟು ಅಲ್ಲಿಂದ ವಾಪಸ್ಸು ನಾನು ಬಾಲಾಜಿ ಕಾಂಪ್ಲೆಕ್ಸ್ ಮುಂದ್ಗಡೆ ಹಾಸಿ ಚೆನ್ನಮ್ಮ ಸರ್ಕಲ್ ರೀಚ್ ಆದೆ. ಬೇಗ ಹೋದರೆ ಆಯಿತು ಅನ್ನೋ ಅಷ್ಟರಲ್ಲಿ ರೋಡು ಮಳೆ, ಬೆಳಗ್ಗೆ ಮಳೆ ಆಗೋದ್ರಿಂದ ಸ್ವಲ್ಪ ರೋಡ್ ಕೆಟ್ಟಿತ್ತು. ನಾನು ಬೇರೆ ನನ್ನ ಡಾರ್ಲಿಂಗ್ನ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ, ಒಂದು ಧೂಳು ಇದ್ದಿದ್ದಿಲ್ಲ, ಬಟ್ ಏನು ಮಾಡೋದು, ಬ್ರಿಡ್ಜ್ ಬೇರೆ ಕಟ್ತಿದ್ದಾರೆ, ಅದಕ್ಕೋಸ್ಕರ ನೀರೆಲ್ಲ ನಿಂತಿತ್ತು. ಬಟ್ ಏನಪ್ಪ ಮಾಡೋದು ಅಂತ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ರಾತ್ರಿ ಕಷ್ಟಪಟ್ಟು ತೊಳೆದಿದ್ದೆಲ್ಲ ವೇಸ್ಟ್ ಆಯ್ತಲ್ಲ ಅಂತೇಳಿ. ಅಲ್ಲಿಂದ ನೋಡಿದರೆ ಮುಂದ್ಗಡೆ ಹೋದೆ, ಸಿಕ್ಕಾಪಟ್ಟೆ ರೊಜ್ಜಿತ್ತು. ಅದರಲ್ಲೇ ಮುಂದ್ಗಡೆ ನೆಕ್ಸಾನ್ ಗಾಡಿ ಒಂದು ಬೇರೆ ಫಾಸ್ಟ್ ಹೋಗ್ತಿದ್ದ, ಆ ನೀರು ನನ್ನ ಗಾಡಿಗೆ ಬೇರೆ ಸಿಡಿತಾ ಇತ್ತು. ಅದೊಂದು ಸ್ವಲ್ಪ ಬೇಜಾರು, ಬಟ್ ಇರಲಿ ಪರವಾಗಿಲ್ಲ ಅಂತೇಳಿ ವಾಪಸ್ ಅವ್ನಿಗೆ ಲೈಟ್ ಹಾಕಿದೆ, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತೇಳಿ. ಅಲ್ಲಿಂದ ವಾಪಸ್ ಹೋದೆ, ಅಲ್ಲಿ ಸಿಕ್ಕಾಪಟ್ಟೆ ರೊಜ್ಜಿತ್ತು. ಏನೂ ಮಾಡೋಕ್ಕಾಗಲ್ಲ, ಗಾಡಿ ಅಂದಮೇಲೆ ಆಗದೆ ಅಂತೇಳಿ ಸುಮ್ಮನೆ ಹೋಗ್ಕೊಂಡು ಸಾಯಿಬಾಬಾ ಮುಂದ್ಗಡೆ ಹಾಸಿ ಸಾಯಿಬಾಬಾನ ದರ್ಶನ ಮಾಡಿಕೊಂಡು ಮುಂದ್ಗಡೆ ಹೋದೆ. ಅಲ್ಲಿ ಹೋದೆ ವಾಪಸ್ಸು ಇನ್ನೇನು ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ರು ಕಸ್ಟಮರು. ಅಲ್ಲಿಂದ ಹೋಗ್ತಾ ಇದ್ದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಸಿಗ್ನಲ್ ಅಂತ ಬಂದಮೇಲೆ ಟ್ರಾಫಿಕ್ ರೂಲ್ಸ್ ಎಲ್ಲ ನಾವು ಕ್ಲಿಯರ್ ಮಾಡಿ, ಏನೋ ರೂಲ್ಸ್ ಫಾಲೋ ಮಾಡಲೇಬೇಕಾಗತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಿಲ್ಲ ಅಂದರೆ ಫೈನು ಬರುತ್ತೆ ಮನೆಗೆ. ಅದಕ್ಕೋಸ್ಕರ ಹೋಗ್ತಾ ಇದ್ದೆ. ಹೋಗೋ ಹೋಗ್ಬೇಕಾದ್ರೆ ಸೈಕಲ್ನವ್ನು ಬೇರೆ ನಂಗೆ ತೊಂದರೆ ಕೊಡ್ತಾಯಿದ್ದ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂತ. ಇರಲಿ ಪಾಪ ಅಂತೇಳಿ ಅಣ್ಣ ಸೈಡ್ಗೆ ಹೋಗು ಅಂತ ಹೇಳಿ ಮುಂದೆ ಬಂದೆ. ಸಿಗ್ನಲ್ ಬಿತ್ತು ಗುರು, ಸಿಗ್ನಲ್ ಬಿತ್ತು, ಸ್ವಲ್ಪ ಬೇಜಾರಾಗ್ಬಿಡ್ತು. ಅದರಲ್ಲಿ ಬೇರೆ ಪ್ರೆಗ್ನೆಂಟ್ ಇದ್ದಾರೆ ಅಂತ ಹೇಳಿದ್ರು ಅವ್ರು ಕಸ್ಟಮರು. ಆಯಿತು ಮೇಡಮ್ ಬಂದೆ ಅಂತೇಳಿ ಅಂತೂ ಇಂತೂ ರೈಲ್ವೆ ಸ್ಟೇಷನ್ ಒಳಗಡೆ ಬಂದೆ. ಒಳಗಡೆ ಬಂದಮೇಲೆ ಒಂದು ಕಾಲ್ ಬಂತು, ನಾನು ಇನ್ನೂ ಒಳಗಡೆ ಎಂಟ್ರೆನ್ಸ್ ಆಗ್ತಕ್ಕಂಗೆ ಟ್ರೈನು ನಿಂತಿದೆ, ಹಾಫ್ ಆನ್ ಅವರ್ ಆಗುತ್ತೆ, ನೀವು ಅಲ್ಲೇ ವೇಟ್ ಮಾಡಿ ಅಂತ ಹೇಳಿದರು. ಯಾಕೆ ಅಂತ ಕೇಳಿದೆ. ಇಲ್ಲ, ಟ್ರೈನ್ ಆ್ಯಕ್ಚುಲಿ ಇನ್ನೂ ದೂರ ಇದೆ ಅಂತ ಹೇಳಿದರು. ಅದೇ ಬೇಜಾರು.